ಹಾಯ್ ಎಲ್ಲರಿಗೂ ನಮಸ್ಕಾರ, ಹರ್ಷಿತಾ ಯೂಟ್ಯೂಬ್ ಚಾನಲ್. ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ, ಯಾಕೆ ಅಂದರೆ ನನ್ನ ಮೊಬೈಲ್ ಬೇರೆ ಸರಿಗಿರಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ಮೇಲಿಂದ ಡೈಲಿ ವೀಡಿಯೋಸ್ ಹಾಕ್ತೀನಿ, ತಪ್ಪದೆ ನೋಡಿ. ಬುಧವಾರ ಅಮಾವಾಸ್ಯೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ ಎಲ್ಲರೂ. ನನ್ನ ಮಗಳು ಟ್ಯೂಷನಿಂದ ಬಂದಳು. ಟ್ಯೂಷನಿಂದ ಬಂದಾದಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಆಗ್ತಿದ್ದಾಳೆ ಬೇಗ ಹೋಗೋಕ್ಕೆ. ಇವಾಗಲೇ 7:30 ಆಗಿದೆ, ಅಲ್ಲಿ ಹೋಗೋತ್ತಿಗೆ ಲೇಟ್ ಆಗಿಬಿಡುತ್ತೆ. ಅದರಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ನನ್ನ ಮಗ ಸ್ಕೂಲಿಂದ ಬಂದು ಮನಿಕಣ ಟೈಮ್ ಇದು, ಅದಕ್ಕೆ ಮನ್ಗಿದ್ದಾನೆ. ಅವನ್ನ ಇವಾಗ ಮನ್ಸ್ಕೊಂಡಿದ್ದೆ, ಎಲ್ಲ ರೆಡಿ ಮಾಡಿದ್ದೀನಿ, ಅವನಿಗೂ ಕರ್ಕೊಂಡು ಹೋಗಬೇಕು. ಮತ್ತು ಅವರು ಕಿಟಕಿಯೆಲ್ಲ ಹಾಕ್ತಾಯಿದ್ದಾರೆ ಹೋಗೋಕ್ಕೆ. ದೇವಸ್ಥಾನದ ಎಂಟ್ರೆನ್ಸು, ರಂಗಾಪುರ ದೇವಸ್ಥಾನ ಎಂಟ್ರೆನ್ಸ್ ಇದು. ಒಳಗೆ ಹೋದ್ವಿ ನಾವು. ಇದೇ ಫಸ್ಟ್ ಟೈಮ್ ಬಂದಿರೋದು ರಂಗಾಪುರಕ್ಕೆ. ತುಂಬಾ ಚೆನ್ನಾಗಿದೆ, ಆದರೆ ಬೆಳಗ್ಗೆ ಹೊತ್ತು ಬರಬೇಕು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪಾರ್ಕು ಮತ್ತು ಹೂಗಳು ಗಿಡಗಳು ಸಖತ್ತಾಗಿದೆ ಮಾತ್ರ. ಆ ಕಡೆ ಈ ಕಡೆ ರೋಜಾ ಹೂವು ಅಂತ ಕರಿತಿದ್ವಿ ನಾವು ಅವಾಗ. ಬೇಲಿ ಕಡೆ ಬೇಲಿ ಸೈಡೆಲ್ಲ ಬಿಡ್ತಾಯಿತ್ತಲ್ಲ ಅವಾಗ, ಅದು full colour colour, red white pink ಆ ಥರ ಫುಲ್ಲು ಸ್ಕೈ ಬ್ಲೂ ಕಲರು ಮತ್ತು ಒಂಥರ ನೇರಳೆ ಕಲರು ಅವೆಲ್ಲ ತುಂಬಾ ಚೆನ್ನಾಗಿತ್ತು ಮಾತ್ರ. ಹಗ್ಲೊತ್ತು ಹೋಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಮಾತ್ರ, ಸೂಪರಾಗಿದೆ ಮಾತ್ರ. ನಾವು ಇದೇ ಫಸ್ಟ್ ಟೈಮ್ ಹೋಗಿರೋದು ರಂಗಾಪುರಕ್ಕೆ. ಅಮಾವಾಸ್ಯೆ ಇತ್ತಲ್ಲ ಅಂತ ಹೋಗಿದ್ವಿ, ಎಲ್ಲರೂ ಮನೆಯವರೆಲ್ಲ ಹೋಗಿದ್ವಿ. ಇದು ಫಸ್ಟ್ ಬಂದ್ಬಿಟ್ಟು ಅದೇ ಏನೂ ಇರಲ್ಲ, ಒಂದು ದೇವಸ್ಥಾನ ಒಂದು ದೇವ್ರು ಮಾತ್ರ ಒಂದಿತ್ತು. ಇದೆಲ್ಲ ಸ್ವಾಮೀಜಿಯವ್ರದ್ದು ಗದಿಗೆಗಳು, ಅಂದರೆ ಅವ್ರದ್ದು ಸಮಾಧಿಗಳು. ಫಸ್ಟ್ನೇ ಸ್ವಾಮೀಜಿ ಗದಿಗೆ, ಎರಡನೇ ಸ್ವಾಮೀಜಿ ಗದಿಗೆ ಆ ಥರ ಇತ್ತು. ನನಗೂ ಗೊತ್ತಿರಲಿಲ್ಲ, ನಮ್ಮ ಮನೇಲಿ ಹೇಳಿದ್ರು. ನಾನು ಎಲ್ಲ ಫುಲ್ ಬೆಳ್ಳಿಲಿ ಸಖತ್ತಾಗಿ ಮಾಡಿದ್ರು ಮಾತ್ರ, ಫುಲ್ ಬೆಳ್ಳಿಲೇ ಇತ್ತು ಎಲ್ಲ, ಚೆನ್ನಾಗಿತ್ತು. ಇದು ನಾವು ಫಸ್ಟ್ ಎಂಟ್ರೆನ್ಸಿಗೆ ಹೋಗ್ಬೇಕಾದ್ರೆ ಒಂದು ಸ್ವಾಮೀಜಿ ಗದಿಗೆ ಇತ್ತು. ಅಲ್ಲಿ ಸ್ವಲ್ಪ ನಾಮ ಇಕ್ಕೊಬಿಟ್ಟು ಒಳಗಡೆ ಹೋಗ್ಬಿಟ್ಟು ಕೈ ಮುಗ್ದ್ಬಿಟ್ಟು ಬಂದ್ವಿ. ಇದು ಫುಲ್ ಬೆಳ್ಳಿದು ಸ್ವಾಮೀಜಿಯವ್ರದ್ದು ಗದಿಗೆ, ಚೆನ್ನಾಗಿತ್ತು ಮಾತ್ರ. ಫುಲ್ಲು ಕ್ಲೀನಾಗಿದೆ, ಕಾಮಾಗಿದೆ. ಇಲ್ಲಿ ಬಂದವರು ಉಳ್ಕೊಳೋ ಅಂಥ ಜಾಗ ಇದು. ದೇವಸ್ಥಾನ ಹಿಂದ್ಗಡೆ ಮನಿಕೊಳೋರು ಮನಿಕೊಂತಾರೆ. ಅಂದರೆ ಬಸ್ಸು ಫೆಸಿಲಿಟಿ ಇವಾಗ ರಾತ್ರಿ ಇರೋದಿಲ್ಲ, 7:30 7:45ಗೆ ಸ್ಟಾಪ್ ಆಗಿರುತ್ತೆ. ಮತ್ತು ಇವಾಗ ಬಂದವರೆಲ್ಲ ಫುಲ್ಲು ದೂರದಿಂದ ಬಂದಿರ್ತಾರಲ್ಲ, ಅವರಿಗೆಲ್ಲ ದೇವಸ್ಥಾನದಲ್ಲೇ ಮನಿಕೊಳೋಂಥ ಜಾಗ ಇರುತ್ತೆ, ಅಲ್ಲಿ ಮನಿಕೋಬೋದು. ಅದರಿಂದ ಫುಲ್ ಎಲ್ಲ ಮನಗಿದ್ರು ಅಲ್ಲಿ ಹಿಂದ್ಗಡೆ. ಪ್ರದಕ್ಷಿಣೆ ಹಾಕೋಕ್ಕೆ ಅಂತ ಹೋಗಿದ್ವಲ್ಲ, ಆವಾಗ ಜಾಗನೇ ಇರಲಿಲ್ಲ ಅಲ್ಲಿ. ನನ್ನ ಮಗ ಮನ್ಗಿದ್ನಲ್ಲ, ಅವ್ನು ನಡೀತಾನೆ ಇಲ್ಲ, ನಾನೇ ಎತ್ಕೊಂಡಿದ್ದೆ. ನನ್ನ ಮಗಳು ಕ್ಯಾಮ್ರಾ ನೋಡಿ ಇಲ್ಲಿ ವೀಡಿಯೋ ಮಾಡ್ಕೊಳ್ಳಿ ಅಂದರೆ ಮೇಲೆಲ್ಲ ಮಾಡಿಲ್ಲ, ಬರೀ ನೆಲ ಮಾಡಿದ್ದಾಳೆ. ಹೆಂಗೋ ಮಾಡಿದ್ದಾಳಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ. ದೇವಸ್ಥಾನದಲ್ಲಿ ತುಂಬಾ ರಶ್ ಮಾತ್ರ. ಅಮಾವಾಸ್ಯೆ ಅಲ್ವಾ, ಎಲ್ಲ ಬಂದಿರ್ತಾರೆ ಜಾಸ್ತಿ ಜನ. ನಮ್ಮ ಮನೆಯವರು ಹೋಗ್ತಾಯಿದ್ರು, ಅವಾಗವಾಗ ಹೋಗ್ತಿದ್ರು. ನಾವು ಬಂದಿದ್ದೇ ಇದೇ ಫಸ್ಟು. ಇಲ್ಲಿ ಒಳಗಡೆ ಬಂದಿದ್ದರೆ ನಾವು ಅಲ್ಲಿ ಕ್ಯೂವಲ್ಲಿ ನಿಂತಿದ್ವಿ. ಇಲ್ಲಿ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರ ಅಕ್ಕ ಮತ್ತು ಭಾವ ಅವರೆಲ್ಲ ಹೋಗಿದ್ರು. ನಾವಲ್ಲಿ ಕ್ಯೂವಲ್ಲಿ ನಿಂತಿದ್ವಿ, ನಾನು ನಮ್ಮ ಮನೆಯವರು. ನಾವು ಇಲ್ಲಿ ಬರಲೇ ಇಲ್ಲ. ಇದು ಮೋಸ್ಟ್ಲಿ ಮೇ ಬಿ ಇದು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ.
ದೇವ್ರ ಫೋಟೋ ಎಲ್ಲ ಹಾಕಿದ್ದಾರೆ ಅಂದಮೇಲೆ ಇಲ್ಲೂ ಯಾವ್ದಾರು ಒಂದು ಸಮಾಧಿನೋ ಇಲ್ಲ ಏನೋ ಇರ್ಬೋದೇನಪ್ಪ. ಬಂದು ಇಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೆ. ಮೊಬೈಲ್ ತೊಗೊಂಡು ಹೋಗಿದ್ಲಲ್ಲ, ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾಳೆ. ಇಲ್ಲಿ ಬಂದ್ವಿ, ಇಲ್ಲೊಂದು ದೇವಸ್ಥಾನ ಇತ್ತು. ಇಲ್ಲಿ ಕ್ಯೂ ತುಂಬ ಜನ ಕ್ಯೂ ನಿಂತಿದ್ರು. ಏನು ಮಾಡೋದು, ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ನಾವು ಕ್ಯೂವಲ್ಲಿ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ತುಂಬಾ ಚೆನ್ನಾಗಿದೆ ದೊಡ್ಡ ದೇವಸ್ಥಾನ, ತುಂಬಾ ಕ್ಲೀನ್ ಮಾತ್ರ. ಅಲ್ಲಿ ಪಾರ್ಕ್ ಒಳಗೆ ಯಾರನ್ನೂ ಬಿಟ್ಟಿರಲಿಲ್ಲ ಹೋಗೋಕ್ಕೆ. ಅಂದರೆ ತುಂಬಾ ಚೆನ್ನಾಗಿ ಹುಲ್ಲೆಲ್ಲ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಸೂಪರಾಗಿ ಮಾಡಿದರು. ಇಲ್ಲಿ ಬಸವಣ್ಣಂಗೆ ಬಾಳೆಹಣ್ಣು ಸಿಪ್ಪೆ ಎಲ್ಲ ತೆಗ್ದು ತಿನ್ನಿಸ್ತಾರಂತೆ. ನನ್ನ ಮಗ ಬಂದ್ಬಿಟ್ಟು ಅಮ್ಮ ತಿನ್ನುತ್ತಾ, ಅಮ್ಮ ಬಸವಣ್ಣ ತಿನ್ನುತ್ತಾ ತಿನ್ನುತ್ತಾ ಅಂತಿದ್ದು. ಒಬ್ಬರು ಯಾರಾರ ಮಾಡಿದ್ರೆ ಎಲ್ಲರೂ ಬರೀ ಅದನ್ನೇ ಮಾಡ್ತಾರೆ. ಅದು ತುಂಬ ಬಾಳೆಹಣ್ಣುಗಳೆಲ್ಲ ಆ ಥರ ಮಾಡಿದ್ರೆ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಕೆಳಗಡೆ ಎಲ್ಲ ಎಷ್ಟೊಂದು ಥರ ಬಿದ್ದಿದ್ವು ಬಾಳೆಹಣ್ಣುಗಳು. ಇದು ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ದೇವಸ್ಥಾನ, ದೇವರು. ಇಲ್ಲಿ ತುಂಬ ಅಂದರೆ ಫುಲ್ಲು ದೇವರೆಲ್ಲ ಫುಲ್ಲು ಮಲ್ಲಿಗೆ ಹೂವುದು, ಅದೇ ಸೂಜಿ ಮಲ್ಲಿಗೆ ಅಂತಾರಲ್ಲ, ಘಮ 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 ಅಂತಿತ್ತು. ಫುಲ್ಲು ಅದೇ ಇತ್ತು ಅಲ್ಲಿ. ಇನ್ನೊಬ್ರದ್ದು ಇಲ್ಲಿ ಗದ್ದಿಗೆ ಇತ್ತಲ್ಲ, ಸೇಮ್ ಎಲ್ಲ ಒಂದೇ ಥರ ಸೇಮ್. ಎರಡನೇ ಸ್ವಾಮೀಜಿಯವ್ರ ಗದ್ದಿಗೆ, ಮೂರನೇ ಸ್ವಾಮೀಜಿಯವ್ರ ಗದ್ದಿಗೆ, ನಾಲ್ಕನೇ ಸ್ವಾಮೀಜಿಯವ್ರ ಗದ್ದಿಗೆ, ಆ ಥರನೇ ತುಂಬ ಗದ್ದಿಗೆಗಳಿದ್ವು. ಆದರೆ ಇಲ್ಲಿ ನನ್ನ ಮಗಳು ನಡ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನೂ ಇತ್ತು ಇನ್ನೊಂದೆರಡು ದೇವಸ್ಥಾನ, ಅಲ್ಲೇ ಎರಡು ದೇವಸ್ಥಾನ ಇತ್ತು. ಅಲ್ಲಿ ಹೋಗ್ತಾ ಇದ್ವಿ. ನಡ್ಕೊಂಡು ಹೋಗ್ಬೇಕಲ್ಲ, ಚೆನ್ನಾಗಿರುತ್ತೆ. ಅಂದರೆ ತುಂಬ ಜನ ಇದ್ದರು. ನನ್ನ ಮಗ ಬೇರೆ ನಡೀತಾ ಇರಲಿಲ್ಲ, ನಾನು ಅವ್ನ ಎತ್ಕೊಂಡು ಹೋಗಿ ಬರ್ತಾಯಿದ್ದೆ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ದಾರೆ ಹಿಂದ್ಗಡೆ. ನಮ್ಮ ಮನೆಯವ್ರ ಅಕ್ಕ ಮತ್ತು ಅವ್ರ ಮಗಳು, ನನ್ನ ಮಗಳು, ನಮ್ಮಮ್ಮ ಅಂದರೆ ಮತ್ತೆ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನೇನು ಎಂಟ್ರೆನ್ಸ್ ಮುಗೀತು, ಎಲ್ಲ ಮುಗೀತು. ಇವಾಗ ಏನಿದ್ರು ಆ ಕಡೆ ಊಟ ಕೊಡೋದಂತೆ. ಆ ಕಡೆ ಹೊರ್ಗಡೆ ಹೋಗ್ಬಿಟ್ಟು ಚೆನ್ನಾಗಿದೆ ಒಂಥರ. ಯಾವ ಥರ ಫೀಲ್ ಬಂತು ಅಂದರೆ, ಧರ್ಮಸ್ಥಳದಲ್ಲಿ ಹೊರ್ಗಡೆ ತುಂಬಾ ಜಾಸ್ತಿ ಜಾಗ ಇರುತ್ತಲ್ಲ, ಆ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ಮಾತ್ರ ಜಾಗ ಮಾತ್ರ. ತುಂಬಾ ಕ್ಲೀನ್ ಇತ್ತು. ಒಂದು ಗಂಧದ ಕಡ್ಡಿ ಆಗಲಿ, ಒಂದು ಕರ್ಪೂರದ್ದು ಇದು ಪ್ಯಾಕೆಟ್ ಆಗಲಿ, ಏನೂ ಸಹ ಬಿಡ್ತಿರ್ಲಿಲ್ಲ. ಎಲ್ಲ ಫುಲ್ ಕ್ಲೀನ್ ಮಾಡಿಬಿಡ್ತಿದ್ರು ಆವಾಗವಾಗೇ. ನಮ್ಮಮ್ಮಂಗೆ ಕರಿತಾ ಇದ್ದೀನಿ ಬಾರಮ್ಮ ಅಂತ. ನಮ್ಮಮ್ಮ ನಿಧಾನ ಸ್ವಲ್ಪ ನಡೆಯೋದು, ಅವರಿಗೆ ಕಾಲಾಗೋದಿಲ್ಲ. ಅದಕ್ಕೆ ನಾನು ಬನ್ನಿ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಕರ್ಕೊಂಡು ಹೋಗ್ತಾಯಿದ್ದೆ. ಅವರಾಗಲೇ ಮುಂದೆ ಹೋಗಿದ್ದರು. ನಾನು ನಮ್ಮಮ್ಮ ಮತ್ತೆ ನಡ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ ಮಾತ್ರ. ನೀವು ಒಂದು ಸತಿ ಹೋಗಿ ಬನ್ನಿ. ರಂಗಪುರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಾವು ನೋಡಿರಲಿಲ್ಲ. ಇದು ನೆಕ್ಸ್ಟ್ ಇಲ್ಲೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತಗೊಂಡು ಅದು ನಮ್ಮ ಮನೆಯವರು ನೀಟಾಗಿ ವೀಡಿಯೋ ಮಾಡ್ಕೊಳ್ಳಿ ಅಂತ ಹಂಗಂಗೆ ಚಿಕ್ಕ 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 ಫೋಟೋ ತಗೊಂಡಿದ್ದೀವಿ.
ಇವರು ಸ್ವಾಮೀಜಿಯವರು. ಇಲ್ಲಿಂದ ಅವ್ರನ್ನ ಮುಟ್ಟುವಂಥ ನಮಗೆ ಬಿಡೋದಿಲ್ಲ. ದೂರದಿಂದನೇ ಅಲ್ಲಿ ಪಾದ ಇಕ್ಕಿರ್ತಾರೆ. ಆ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ವಿಭೂತಿ ಕೊಟ್ಟಿರ್ತಾರೆ, ವಿಭೂತಿ ಇಸ್ಕೊಬರ್ತೀವಿ. ಇಲ್ಲಿ ನೆಕ್ಸ್ಟ್ ಬಂದು ಊಟಕ್ಕೆ ಬಂದ್ವಿ. ಎಲ್ಲರೂ <laughs> ಊಟ ಮಾಡ್ತಿದ್ವಿ, ನಾವು ವೀಡಿಯೋ ಮಾಡ್ಕೊತಿದ್ವಿ ನೋಡಿ ಅಂತ ಹೇಳ್ಬಿಟ್ಟು. ನನ್ನ ಮಗ ಪಾಯಸ ಬೇಕು ಅಂತಿದ್ದ, ಪಾಯಸ ಮಾಡಿರಲಿಲ್ಲ ಅಲ್ಲಿ. ಅನ್ನ ಮುದ್ದೆ, ಸಾಂಬಾರು, ಅನ್ನ ಮತ್ತು ಮಜ್ಜಿಗೆ. ಸ್ವಲ್ಪ ಸಾಂಬಾರು ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ಊಟ ಮಾಡ್ಕೊಂಡು ಆಯಿತು, ನೆಕ್ಸ್ಟು ಹೋಗ್ಬೇಕಲ್ವ. ಇಲ್ಲಿ ಬಂದ್ವಿ. ಹಾಸ್ಟೆಲ್ ಮಾತ್ರ ಸೂಪರಾಗಿ ಕಟ್ಟಿದ್ದಾರೆ. ಅದು ಶಿವಲಿಂಗ ಥರ ಬಿಲ್ಡಿಂಗ್ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ಶಿವಲಿಂಗ ಥರ ಕಟ್ಟಿದ್ರು, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಅದೊಂದು ಸ್ಲಿಪ್ಪಿಂಗ್ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು ಮಾತ್ರ. ಸಖತ್ತಾಗಿದೆ ಗೊತ್ತಾ. ಅಲ್ಲೆಲ್ಲ ಊಟ ಬಡಿಸಿದ್ದೆಲ್ಲ ಬರೀ ಅವರು ಹುಡುಗರೇ, ಹಾಸ್ಟೆಲಲ್ಲಿ ಇರ್ತಾರಲ್ಲ ಅವರೇ ಊಟ ಬಡಿಸಿದ್ದು. ಚೆನ್ನಾಗಿ ಊಟ ಬಡಿಸಿದ್ರು ಮಾತ್ರ. ಚಿಕ್ಕ ಚಿಕ್ಕ ಮಕ್ಕಳೇ, 10th 9th ಇರ್ಬೋದೇನೋ ಮೇ ಬಿ. ನಾನು ಕೇಳಿದ್ದಕ್ಕೆ ಒಂದು ಹುಡುಗ 10th ಅಂತ ಅಂದ. ಚೆನ್ನಾಗಿತ್ತು ಮಾತ್ರ. ಇಲ್ಲೆಲ್ಲ ಫುಲ್ ಹಾಸ್ಟೆಲ್ಲು ಮತ್ತು ರೂಮು ಎಲ್ಲ ಚೆನ್ನಾಗಿದೆ ಮಾತ್ರ, ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿತ್ತು. ಅಲ್ಲಿ ಒಂಥರ ಶಿವಲಿಂಗ ಥರ. ನಾನು ನೆಕ್ಸ್ಟ್ ಫಸ್ಟ್ ಬಂದಾಗ ನಾನು ಏನೋ ಅಂದ್ಕೊಬಿಟ್ಟೆ, ಆಮೇಲೆ ನಮ್ಮ ಮನೆಯವ್ರು ಹಾಸ್ಟೆಲ್ ಅಂತ ಹೇಳಿದ್ರು. ಇಲ್ಲಿ ಒಂದು ವೈಟ್ ಕುದುರೆ ಇತ್ತು, ಸೂಪರಾಗಿತ್ತು ಮಾತ್ರ. ನನ್ನ ಮಗ ಬಾಳೆಹಣ್ಣು ಇಬ್ಬರು ಒಂದೊಂದು ಬಾಳೆಹಣ್ಣು ತಿನ್ನಿಸಿದ್ರು. ಆಮೇಲೆ ನೆಕ್ಸ್ಟಲ್ಲಿ ಜಾಲರಿ ಹಾಕಿದ್ರಲ್ಲ, ಫೋಟೋಗೆ ಚೆನ್ನಾಗಿ ಕಾಣ್ತಿಲ್ಲ. ಈ ಕಡೆ ಸ್ವಲ್ಪ ಓಪನ್ ಇತ್ತು, ಅಲ್ಲಿಂದ ಒಂದು ಫೋಟೋ ತಗೊಂಡಿದ್ದು ಚೆನ್ನಾಗಿದೆ ಮಾತ್ರ. ನಮ್ಮಮ್ಮ ಕೇಳಿದ್ದಕ್ಕೆ ಒಂದು ನವಿಲು ಮತ್ತು ಒಂದು ಕುದುರೆ ಎರಡು ಎರಡು ಇರ್ತಿತ್ತಂತೆ. ಇವಾಗ ಕುದುರೆ ಮಾತ್ರ ಇದೆ, ನವಿಲೇನಿಲ್ಲ. ಆಯಿತು, ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಾದ್ಮೇಲೆ ಇಲ್ಲಿ ಚೌಡೇಶ್ವರಿ ದೇವಾಲಯ ಅಂತೆ. ಇದು ಮೇ ಬಿ ಇದು ದಸರಘಟ್ಟ, ಅಲ್ಲೇ ನೇಮ್ ಇದೆಯಲ್ಲ ದಸರಘಟ್ಟದಲ್ಲಿ ಇತ್ತು. ಅಲ್ಲೂ ಅಮಾವಾಸ್ಯೆ ಅಲ್ವಾ, ಅಲ್ಲೂ ಏನು ದೇವ್ರದ್ದೇನೋ ಇದು ಮಾಡ್ತಾಯಿದ್ರು. ಅಲ್ಲಿ ಇನ್ನೇನು ಬಂದಿದ್ದೀವಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆನೇ ಅಲ್ವಾ, ಅಲ್ಲಿಂದ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕಾರ್ ನಿಲ್ಲಿಸ್ಬಿಟ್ಟು ಬಂದ್ವಿ. ಬಂದಾದಮೇಲೆ ನೆಕ್ಸ್ಟು ಅಲ್ಲಿ ನನ್ನ ಮಕ್ಕಳು ಬೇಗ ಹೋಗ್ಬಿಟ್ರು. ಅಲ್ಲಿ ಆನೆದು ಸ್ಟ್ಯಾಚು ಇದೆ ನೋಡಿ, ಅಲ್ಲಿ ಮುಂದೆ ಇದೆ ತಡಿ ತೋರಿಸ್ತೀನಿ. ಆನೆ ಸ್ಟ್ಯಾಚು ಇದೆ, ಅಲ್ಲಿ ನಿಂತ್ಕೊಂಡು ಅದನ್ನು ಇದನ್ನ ಹಿಡ್ಕೊಂಡು ಎಳೀತಾ ಇದ್ದರು. ಇಲ್ಲೂ ಅಷ್ಟೇ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಎಲ್ಲ ದೇವಸ್ಥಾನವೂ ಸ್ವಲ್ಪ ಕ್ಲೀನ್, ಸಖತ್ತು ಕ್ಲೀನ್ ಇದೆ ಮಾತ್ರ, ಚೆನ್ನಾಗಿದೆ. ಅಮಾವಾಸ್ಯೆ ಅಲ್ವಾ, ತುಂಬ ಜನ ಇದ್ದರು ನೋಡಿ. ಇಲ್ಲಿ ಆನೆ ಸ್ಟ್ಯಾಚು ಹಿಡ್ಕೊಬಿಟ್ಟು ಅಮ್ಮ ನೋಡಮ್ಮ ನೋಡಮ್ಮ ಇಲ್ಲಿ ನೋಡಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಿಡ್ಕೊಂಡು ಜಗ ಬೀಳ್ತಾ ಇದ್ದ. ಅದಕ್ಕೆ ಒಂದು ಫೋಟೋ ತಗೋತೀನಿ, ಅಲ್ಲಿ ನಿಂತ್ಕೊಳ್ಳಿ ಅಮ್ಮು ಅಂತ ಹೇಳಿದ್ರೆ ಹೆಂಗೆ ನಿಂತಿದ್ದಾರೆ ನೋಡಿ ಇಬ್ಬರು.
ಅಲ್ಲೂ ಅಷ್ಟೇ ಚೆನ್ನಾಗಿದೆ ದೇವಸ್ಥಾನ. ಇದು ಚೌಡೇಶ್ವರಿ ದೇವಸ್ಥಾನ. ಅಲ್ಲಿ ಅಂದರೆ ಯಾರಾರ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರು ದೇವ್ರನ್ನ ಮೂರು ರೌಂಡು ಅದು ಗಾಲಿ ಇರುತ್ತೆ, ಅದ್ರ ಗಾಲಿ ಮೇಲೆ ಕೂರಿಸ್ಕೊಂಡು ಬಡಿಯೋರು ಮುಂದೆ ಹೋಗ್ತಾ ಇರ್ತಾರೆ. ಒಂದು ಮೂರು ರೌಂಡು ಬರ್ತಾರೆ. ಅದು ಚೆನ್ನಾಗಿತ್ತು ದೇವಸ್ಥಾನ. ಮತ್ತು ದೇವ್ರೂ ಸಹ ತುಂಬಾ ಚೆನ್ನಾಗಿತ್ತು. ಆ ಥರ ಗಾಲೀಲಿ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿತ್ತು. ಅಲ್ಲಿ ಸ್ವಾಮೀಜಿಯವರು ಮುಂದೆ ಹೋಗ್ತಾ ಇರ್ತಾರೆ, ಗಾಲೀಲಿ ಹಿಂದ್ಗಡೆ ಅವರು ಬರ್ತಾ ಇರ್ತಾರೆ. ಅಂದರೆ ಯಾರಾರು ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರ ಹತ್ರ. ಇದು ಪೂಜೆ ಮಾಡೋದು. ಇದು ಚೆನ್ನಾಗಿದೆ ದೇವಸ್ಥಾನ. ವೆದರು ಚೆನ್ನಾಗಿಲ್ಲಪ್ಪ, ಯಾಕೋ ಕೆಮ್ಮು ಜಾಸ್ತಿ ನಿನ್ನೆಯಿಂದ. ಅಲ್ಲಿ ಬೇರೆ. ಲೈಕ್ ಮಾಡಿ, ಶೇರ್ ಮಾಡಿ.